ಕೋಪ ಮನುಷ್ಯನ ಸಹಜ ಗುಣ. ಆದರೆ ಕೆಲವರಿಗೆ ಮೂಗಿನ ಮೇಲೆಯೇ ಕೋಪವಿರುತ್ತದೆ. ಮನಃಶಾಸ್ತ್ರದ ಪ್ರಕಾರ ಅತಿಯಾಗಿ ಕೋಪ ಮಾಡಿಕೊಳ್ಳುವ ಸ್ತ್ರೀಯರಲ್ಲಿ, ಮುಂಗೋಪಿ ಸ್ತ್ರೀಯರಲ್ಲಿ ಕೆಲವು ವಿಶೇಷವಾದ ಲಕ್ಷಣಗಳಿರುತ್ತವೆ. ಇವರು ಹೊರಗಡೆ ಕಠಿಣವಾಗಿ ಕಂಡರೂ ಒಳಗಡೆ ಮೃದುವಾಗಿರುತ್ತಾರೆ. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ಅಪೂರ್ಣ ಜ್ಞಾನವು ಅಪಾಯಕಾರಿ, ಏಕೆಂದರೆ ಹನ್ನೆರಡನೇ ಲಕ್ಷಣ ಸಾಕ್ಷಾತ್ ಅನ್ನಪೂರ್ಣೆಯಂತೆ. ಒಂದು, ಶುದ್ಧ ಮನಸ್ಸು. ಇವರ ಮನಸ್ಸು ನೀರಿನಂತೆ ನಿರ್ಮಲವಾಗಿರುತ್ತದೆ. ಮನಸ್ಸಿನಲ್ಲಿ ಒಂದು ಇಟ್ಟುಕೊಂಡು ಹೊರಗಡೆ ಇನ್ನೊಂದು ಮಾತನಾಡುವ ಕಪಟ ಬುದ್ಧಿ ಇವರಿಗೆ ಇರುವುದಿಲ್ಲ. ಇವರ ಬಾಯಲ್ಲಿ ಕಹಿ ಇದ್ದರೂ ಹೃದಯದಲ್ಲಿ ಅಮೃತವಿರುತ್ತದೆ. ಎರಡು, ಸುಳ್ಳು ಸಹಿಸುವುದಿಲ್ಲ. ಇವರು ಸತ್ಯವನ್ನೇ ದೇವರು ಎಂದು ನಂಬಿದವರು. ಎದುರಿನ ವ್ಯಕ್ತಿ ಎಷ್ಟೇ ಆಪ್ತರಾಗಿದ್ದರೂ ಸರಿ, ಅವರು ಸುಳ್ಳು ಹೇಳಿದ್ದಾರೆ ಎಂದು ಗೊತ್ತಾದರೆ ಅಥವಾ ನಂಬಿಕೆ ದ್ರೋಹ ಮಾಡಿದರೆ ಇವರು ಕ್ಷಮಿಸುವುದಿಲ್ಲ. ಮೂರು, ನಿರ್ಭೀತ ಸ್ವಭಾವ. ತಪ್ಪು ಕಂಡಾಗ ಅದನ್ನು ತಪ್ಪು ಎಂದು ಹೇಳಲು ಇವರು ಅಂಜುವುದಿಲ್ಲ. ಅದು ಗಂಡನೇ ಆಗಿರಲಿ, ಅತ್ತೆಯೇ ಆಗಿರಲಿ ಅಥವಾ ಊರಿನವರೇ ಆಗಿರಲಿ, ಮುಖದಾಕ್ಷಿಣ್ಯ ಇಲ್ಲದೆ ಸತ್ಯವನ್ನು ಮುಖಕ್ಕೆ ಹೊಡೆದ ಹಾಗೆ ಹೇಳುತ್ತಾರೆ. ನಾಲ್ಕು, ಕ್ಷಣಿಕ ಕೋಪ. ಇವರ ಕೋಪ ನೀರಿನ ಮೇಲಿನ ಗುಳ್ಳೆಯಂತೆ. ಕೋಪ ಬಂದಾಗ ರುದ್ರಾವತಾರ ತಾಳುತ್ತಾರೆ ನಿಜ, ಆದರೆ ಮನಸ್ಸಿನ ಒಳಗಡೆ ದ್ವೇಷ ಇಟ್ಟುಕೊಳ್ಳುವುದಿಲ್ಲ. ಐದು ಹತ್ತು ನಿಮಿಷದಲ್ಲಿ ಕೋಪ ತಣ್ಣಗಾಡಿ ಮತ್ತೆ ಮಗುವಿನಂತೆ ನಗುತ್ತಾ ಮಾತನಾಡುತ್ತಾರೆ. ಐದು, ಪ್ರೀತಿಯಲ್ಲಿ ಪ್ರಾಮಾಣಿಕರು. ದೊಡ್ಡವರು ಹೇಳುವಂತೆ ಯಾರಲ್ಲಿ ಕೋಪ ಜಾಸ್ತಿ ಇರುತ್ತದೆಯೋ ಅವರಲ್ಲಿ ಪ್ರೀತಿಯೂ ಜಾಸ್ತಿ ಇರುತ್ತದೆ. ಇವರು ತಮ್ಮ ಗಂಡ ಮತ್ತು ಮಕ್ಕಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಅವರ ಪ್ರೀತಿಯಲ್ಲಿ ಯಾವುದೇ ಸ್ವಾರ್ಥ ಇರುವುದಿಲ್ಲ. ತಪ್ಪು ತಿಳುವಳಿಕೆ. ಇದು ಇವರ ದುರಾದೃಷ್ಟ ಎನ್ನಬಹುದು. ಇವರು ನೇರವಾಗಿ ಮಾತನಾಡುವುದರಿಂದ ಜನರು ಇವರ ಒಳ್ಳೆಯ ಮನಸ್ಸನ್ನು ನೋಡದೆ ಬಾಯಿಯನ್ನು ನೋಡಿ ಅಹಂಕಾರಿ ಅಥವಾ ಜಗಳಗಂಟಿ ಎಂದು ತಪ್ಪು ತಿಳಿಯುತ್ತಾರೆ. ಪರ್ಫೆಕ್ಷನಿಸ್ಟ್. ಇವರು ಮಾಡುವ ಕೆಲಸದಲ್ಲಿ ಅಚ್ಚುಕಟ್ಟುತನ ಇರುತ್ತದೆ. ಮನೆಯಾಗಲಿ, ಅಡುಗೆಯಾಗಲಿ ಅಥವಾ ಕಚೇರಿಯ ಕೆಲಸವಾಗಲಿ ಎಲ್ಲವೂ ಸರಿಯಾಗಿರಬೇಕು. ಬೇರೆಯವರು ಸೋಮಾರಿತನ ಮಾಡಿದರೆ ಅಥವಾ ಅಶಿಸ್ತಿನಿಂದ ಇದ್ದರೆ ಇವರಿಗೆ ಸಹಿಸಲು ಸಾಧ್ಯವಾಗುವುದಿಲ್ಲ. ಕುಟುಂಬ ರಕ್ಷಕರು. ತಮ್ಮ ಸಂಸಾರದ ವಿಷಯಕ್ಕೆ ಬಂದರೆ ಇವರು ಸಿಂಹಿಣಿಯಂತೆ. ತಮ್ಮ ಗಂಡನಿಗೆ ಅಥವಾ ಮಕ್ಕಳಿಗೆ ಹೊರಗಿನವರು ಯಾರಾದರೂ ಒಂದು ಸಣ್ಣ ಮಾತು ಅಂದರೂ ಇವರು ಸಹಿಸುವುದಿಲ್ಲ. ಇಡೀ ಕುಟುಂಬಕ್ಕೆ ಇವರೇ ರಕ್ಷಾ ಕವಚವಾಗಿ ನಿಲ್ಲುತ್ತಾರೆ. ಸ್ವಾಭಿಮಾನಿಗಳು. ಇವರು ಹಸಿವಿನಿಂದಾದರೂ ಇರುತ್ತಾರೆ ಹೊರತು ಆತ್ಮಾಭಿಮಾನ ಬಿಟ್ಟು ಬದುಕುವುದಿಲ್ಲ. ಯಾರ ಮುಂದೆಯೂ ಕೈ ಚಾಚಲು ಅಥವಾ ತಲೆ ತಗ್ಗಿಸಲು ಇವರು ಇಷ್ಟಪಡುವುದಿಲ್ಲ. ಗೌರವಮೇ ಇವರ ಆಸ್ತಿ. ಮೃದು ಹೃದಯ. ಇವರು ಹೊರಗಡೆ ಕಠಿಣವಾಗಿ ಕಂಡರೂ ಒಳಗಡೆ ಹೂವಿನಷ್ಟೇ ಮೃದು. ಕೋಪದಲ್ಲಿ ಬೈದು ಬಿಡುತ್ತಾರೆ, ಆದರೆ ಆಮೇಲೆ ಛೇ, ನಾನು ಯಾಕೆ ಹಾಗೆ ಅಂದೆ ಎಂದು ಪಶ್ಚಾತ್ತಾಪಪಟ್ಟು ಮೂಲೆಯಲ್ಲಿ ಕುಳಿತು ಅಳುತ್ತಾರೆ. ಸಹಾಯಗುಣ. ಇವರ ಕೋಪ ಕೇವಲ ಮಾತಿಗೆ ಸೀಮಿತ. ಯಾರಾದರೂ ಕಷ್ಟ ಎಂದು ಬಂದರೆ ಹಳೆಯ ದ್ವೇಷವನ್ನೆಲ್ಲ ಮರೆತು ಮುಂದೆ ನಿಂತು ಸಹಾಯ ಮಾಡುವುದು ಇವರೇ.
ದಂಬಾಚಾರ ಮಾಡಲ್ಲ. ಇವರಿಗೆ ಮುಖವಾಡ ಹಾಕಿಕೊಂಡು ಬದುಕಲು ಬರುವುದಿಲ್ಲ. ಇಷ್ಟವಾದರೆ ಮನಸ್ಫೂರ್ತಿಯಾಗಿ ಮಾತನಾಡುತ್ತಾರೆ, ಇಲ್ಲದಿದ್ದರೆ ಸುಮ್ಮನಿರುತ್ತಾರೆ. ನಗುತ್ತಾ ಬೆನ್ನಿಗೆ ಚೂರಿ ಹಾಕುವ ಬುದ್ಧಿ ಇವರದಲ್ಲ. ಹಾಗಾಗಿ ಸ್ನೇಹಿತರೆ, ಶಾಸ್ತ್ರಗಳು ಹೇಳುವಂತೆ ಇಂತಹ ಮಹಿಳೆಯರು ಮನೆಯಲ್ಲಿದ್ದರೆ ಅದು ಆ ಮನೆಗೆ ಸಿಕ್ಕಿದ ಭಾಗ್ಯ. ಇವರನ್ನು ಅರ್ಥ ಮಾಡಿಕೊಂಡರೆ ಸಾಕ್ಷಾತ್ ಅನ್ನಪೂರ್ಣೆಯಂತೆ ನೋಡಿಕೊಳ್ಳುತ್ತಾರೆ.
ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯ ಮಂದಿರ, ದಕ್ಷಿಣ ಭಾರತದ ಪ್ರಖ್ಯಾತ ಮಾಂತ್ರಿಕರು ಪಂಡಿತ್ ಭೀಮಶಂಕರ್ ಗುರೂಜಿ, ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು, ಸ್ತ್ರೀ ಪುರುಷ ವಶೀಕರಣ ಸ್ಪೆಷಲಿಸ್ಟ್. ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಿದೆಯೇ? ಸಮಸ್ಯೆ ನಿಮ್ಮದು, ಪರಿಹಾರ ನಮ್ಮದು. ನಿಮ್ಮ ಎಲ್ಲಾ ರೀತಿಯ ಗುಪ್ತ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸ್ತ್ರೀ ಪುರುಷ ವಶೀಕರಣ, ಇಷ್ಟಪಟ್ಟವರು ನಿಮ್ಮಂತಾಗಲು, ಹಣಕಾಸಿನ ಸಮಸ್ಯೆ, ಮದುವೆ ಸಮಸ್ಯೆ, ಮನೆಯಲ್ಲಿ ಅಶಾಂತಿ ಹಾಗೂ ಇನ್ನಿತರ ಸಮಸ್ಯೆಗಳಿಗೆ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ಕೇವಲ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಕೆಲಸ ಆಗದಿದ್ದರೆ ನಿಮ್ಮ ಹಣ ವಾಪಸ್. ಇಂದೇ ಗುರೂಜಿಯನ್ನು ಸಂಪರ್ಕಿಸಿ ಪರಿಹಾರ ಕಂಡುಕೊಳ್ಳಿ. ಇಂದೇ ಕರೆ ಮಾಡಿ ಒಂಬತ್ತು ಏಳು ನಾಲ್ಕು ಎರಡು ಒಂಬತ್ತು ಒಂಬತ್ತು ಮೂರು ಮೂರು ಎರಡು ಎರಡು, nine seven four two nine nine three three two two.